Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಗುಂಡಣ್ಣ ತುಂಬಾ ಬೇಜಾರಲ್ಲಿ ಕೂತಿರ್ತಾನೆ. ಅಲ್ಲಿಗೆ shankara ಬಂದ್ಬಿಟ್ಟು, ಯಾಕ್ಲ ಗುಂಡ ತುಂಬಾ ಬೇಜಾರಾಗಿ ಕೂತಿದೀಯಾ, ಏನಾಯ್ತಲ್ಲ ನಿನಗೆ ಅಂತ ಹೇಳಿ ಕೇಳ್ತಾನೆ. ಆಗ ಈ ಗುಂಡಣ್ಣ, ಯಾಕೋ ಗೊತ್ತಿಲ್ಲ ಬಾಸು, ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಗುಂಡಣ್ಣ ಹೇಳ್ತಾನೆ. ಯಾಕ್ಲ ಬೇಜಾರಾಗ್ತಿದೆ ನಿನಗೆ, ಅಂಥದ್ದೇನಾಯ್ತಲ್ಲ ಅಂತ ಹೇಳಿ shankara ಕೇಳ್ತಾನೆ. ಆಗ ಗುಂಡಣ್ಣ, ನಾಳೆ ಎಲ್ಲರೂ ಫಾದರ್ಸ್ ಡೇಗೆ ಅಪ್ಪನ ಕರ್ಕೊಂಬರ್ತಾರೆ, ನನಗೂ ಕೂಡ ಅಪ್ಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ ಬಾಸು ಅಂತ ಹೇಳಿ ಗುಂಡಣ್ಣ ಹೇಳ್ತಾನೆ. ಈ ಕಡೆ shankara ಬಂದ್ಬಿಟ್ಟು, ಯಾಕ್ಲ ಹಂಗೆ ಅನ್ಕೊಂತೀಯ, ನಿನಗೇನ್ಲ ಕಮ್ಮಿ ಮಾಡೀವ್ನಿ ನಾನು, ನಾನು ಕೂಡ ನಿನ್ನ ಅಪ್ಪನ ಥರನೇ ನೋಡ್ಕೊತಿಲ್ವೇನ್ಲ ಅಂತ ಹೇಳಿ ಶಂಕರಣ್ಣ ಹೇಳ್ತಾನೆ. ಹಾಗೆ shankara ಹೇಳಿದ ಮಾತು ಕೇಳಿ ಗುಂಡಂಗೆ ತುಂಬಾ ಖುಷಿಯಾಗುತ್ತೆ. ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ ಕಣ್ಲಾ, ನಾನಿದ್ದೀನಿ ಅಲ್ವೇ ಅಂತ ಹೇಳಿ shankara ಹೇಳ್ತಾನೆ. ಆಯಿತು ಸರಿ ಬಾಸು, ಇನ್ಮೇಲೆ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಗುಂಡ ಹೇಳ್ತಾನೆ. ಹಾಗೆ ನೀನು ನಾಳೆ ಶಾಲೆಗೆ ರಜಾ ಹಾಕ್ಲಾ, ನಾನೆಲ್ಲ ಕರ್ಕೊಂಡೋಗ್ತೀನಿ ನಿನ್ನನ್ನು ಅಂತ ಹೇಳಿ shankara ಹೇಳ್ತಾನೆ. ಈ ಕಡೆ ಗುಂಡ, ಎಲ್ಲಿಗೆ ಬಸ್ಸು, ಎಲ್ಲಿಗೆ ಕರ್ಕೊಂಡೋಗ್ತೀಯಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ, ಅಲ್ಲಿ ನನಗೆ ಮೊಟ್ಟೆ ಬಿರಿಯಾನಿ ಎಲ್ಲ ಸಿಕ್ಕುತ್ತೆ ಅಲ್ವಾ ಬಾಸು ಅಂತ ಹೇಳಿ ಗುಂಡ ಹೇಳ್ತಾನೆ. ಆಗ shankara ಇದ್ದವನು, ಹೌದು ಕಣ್ಲಾ, ನಿನಗೆ ಎಲ್ಲ ಸಿಕ್ಕುತ್ತೆ, ನಾಳೆ ಶಾಲೆಗೆ ರಜಾ ಹಾಕು ನೋಡು, ಎಲ್ಲ ಕಡ ಕರ್ಕೊಂಡೋಗ್ತೀನಿ ನಾನು ಅಂತ ಹೇಳಿ ಈ ಕಡೆ shankara ತುಂಬಾ ಖುಷಿಯಿಂದ ಹೇಳ್ತಾನೆ. ಈಗ ಗುಂಡಂಗೂ ತುಂಬಾ ಖುಷಿಯಾಗಿ ನಗಾಡ್ಕೊಂಡು ಖುಷಿ ಪಡ್ತಾರೆ. ಹಾಗೆ ಈ ಕಡೆ shankara ಫೋನ್ ನೋಡಿಕೊಂಡು ಕೂತಿರ್ತಾನೆ. ಅಲ್ಲಿಗೆ ಗಂಗಾ ಬರ್ತಾಳೆ. ಇವನಿಗೇನಾದರೂ ಮಾಡಿ gouri ಆ ಮಗುನ ದೂರ ಮಾಡಿಸ್ಲೇಬೇಕು ಅಂತ ಹೇಳಿಬಿಟ್ಟು, ಏನು ಗಂಗಾ ಅಂತ ಹೇಳಿ ಕೇಳ್ತಾನೆ. ಆಗ ನೀವು ಆ ಮಗುನ ಮರಿಬೇಕು ಅಂತಂದರೆ ಇದನ್ನು ಕುಡೀರಿ, ಇದನ್ನು ಕುಡಿದ್ರೆ ನಿಮಗೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಬಾಟ್ಲನ್ನ ತಗೊಬಂದು ಕೊಡ್ತಾಳೆ. ಈ ಕಡೆ shankara ಆ ಬಾಟ್ಲನ್ನ ಇಸ್ಕೊತಾನೆ. ಇಸ್ಕೊಂಡ್ಬಿಟ್ಟು, ಇಲ್ಲ ಗಂಗಾ, ಇದನ್ನು ಕುಡಿದ್ರೆ ನನ್ನ ಮನಸ್ಸು ಇನ್ನೂ ಹಾಳಾಗುತ್ತೆ, ಇದನ್ನು ಕುಡಿಲಿಲ್ಲ ಅಂದರೆ ನನಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಆ ಬಾಟ್ಲನ್ನ ಕೆಳಗಡೆ ಇಡ್ತಾನೆ. ಇಲ್ಲಿ ಗಂಗಂಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ, ಏನಿದು ನಾನು ಅಂದ್ಕೊಂಡಂಗೆ ಒಂದು ಆಗ್ತಿಲ್ವಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಈ ಕಡೆ shankara ಆ ಥರ ಹೇಳ್ಬಿಟ್ಟು ಬರ್ತಾನೆ. ಈ ಕಡೆ ಗಂಗಾ ಇದ್ಬಿಟ್ಟು, ಆದರೆ ಗೌರಿನೂ ಕೂಡ ಮರಿಬೇಕಲ್ವೇ ನೀನು, ಅಷ್ಟು ಮೋಸ ಮಾಡಿರೋಳನ್ನ ಹೇಗೆ ನೀನು ಮರಿದಲೇ ಇರ್ತೀಯ ಅಂತ ಹೇಳಿ ಗಂಗಾ ಹೇಳ್ತಾಳೆ. ಈ ಕಡೆ ವಿಜಿ ಹಾಗೆ ಭುವಿ ಮತ್ತು ಆನಂದ್ ಎಲ್ಲರೂ ಕೂಡ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಏನಾದರೂ ಮಾಡಿ ಆಶ್ರಮಕ್ಕೆ ಭುವಿನ ಕಳಿಸ್ಲೇಬೇಕು, ಏನು ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಇರ್ತಾರೆ. ಆಗ ಭುವಿ ಮತ್ತು ವಿಜಿ ಇಬ್ಬರು ಕೂಡ ಹೇಳ್ತಾರೆ, ನೀನು ಅಮ್ಮಂಗೆ ಫೋನ್ ಮಾಡು ಆನಂದು ಅಂತ ಹೇಳಿ ಹೇಳಿದಾಗ, ಸರಿ ನೀವು ಸುಮ್ಮನೆ ಇರಿ, ನಾನು ಫೋನ್ ಮಾಡಿ ಹೇಳ್ತೀನಿ ಆಫೀಸರ್ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿ ಆನಂದ್ ಹೇಳ್ತಾನೆ. ಈ ಕಡೆ ಭುವಿಗೆ ಫೋನ್ ಮಾಡ್ತೀನಿ ಅಂದ ತಕ್ಷಣವೇ ತುಂಬಾ ಖುಷಿ ಆಗುತ್ತೆ. ಈ ಕಡೆ ಆನಂದ್ ಕೂಡ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಇಲ್ಲಿಗೆ gouri ಬರ್ತಾಳೆ. ಏನು ಮಾಡ್ತಾ ಇದ್ದೀರಾ ವಿಜಿ ಅಂತ ಹೇಳಿಬಿಟ್ಟು. ಆಗ ವಿಜಿ ಹೇಳ್ತಾಳೆ, ಆಫೀಸಿಂದ ಕಾಲ್ ಬಂದಿದೆ ನೋಡಿ gouri ಮಾತಾಡು ಅಂತ ಹೇಳಿ. ಅಯ್ಯೋ ಅಕ್ಕ ಏನು ತಪ್ಪು ಮಾಡಿದಳೋ ಗೊತ್ತಿಲ್ಲ, ಏನು ಕಾಲ್ ಇರ್ಬೋದು ಅಂತ ಹೇಳಿ ಈ ಕಡೆ gouri ತುಂಬಾ ಟೆನ್ಷನ್ ಆಗ್ತಾಳೆ. ಹಲೋ ಹೇಳಿ ಸರ್ ಅಂತ ಹೇಳಿ gouri ಕೇಳ್ತಾಳೆ. ಈ ಕಡೆ ಆನಂದ್ ಇದ್ದವನು, ನೋಡಿ ಅಮ್ಮ ನಾಳೆ ನಾವು ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ, ನಿಮ್ಮ ಮಗಳನ್ನು ಕೂಡ ರೆಡಿ ಮಾಡಿ ಕಳಿಸಿ ಅಂತ ಹೇಳಿ ಹೇಳ್ತಾನೆ. ಹೌದಾ ಆಶ್ರಮನ ಅಂದ ತಕ್ಷಣವೇ ಗೌರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಈ ಕಡೆ ಆನಂದ್ ಕೂಡ ಕಳಿಸಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಈ ಕಡೆ ಭೈರಾದೇವಿ ಗಂಗಾ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಗಂಗಾ ಭೈರಾದೇವಿ ಹತ್ರ ಬಂದು ಹೇಳ್ತಾಳೆ, ಅಲ್ಲ ಅತ್ಯವ್ವ, ಗ shankara ನನಗೆ ಎಷ್ಟು ಒಳ್ಳೆಯವನು ಅಂತ ಅಂದ್ಕೊಂಡಿದ್ದೆ, shankara ಹುಡುಗಿ ಮಾತಿಗೆ ಎಣ್ಣೆ ಕುಡಿಯೋದು ಬಿಟ್ಬಿಟ್ಟನಲ್ಲವ್ವ ಅತ್ಯವ್ವ ಅಂತ ಹೇಳಿ ಹೇಳ್ತಾಳೆ. ಆಗ ಈಗ ಭೈರಾದೇವಿ ಇದ್ದವಳು, ನನ್ನ ಮಗ ಎಣ್ಣೆ ಕುಡಿಯೋದು ಬಿಟ್ಟ ಅಂತ ಅಂದ್ಕೊಳ್ಳೋ ಇಲ್ಲ ಕುಡಿಬೇಕು ಅಂತ ಅಂದ್ಕೊಳ್ಳೋ, ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಈ ಕಡೆ ಭೈರಾದೇವಿ ಹೇಳ್ತಾಳೆ. ಇಲ್ಲೇ ಅಥವಾ ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತೆ, ಅದಕ್ಕೋಸ್ಕರ shankara ಕುಡಿಲೇಬೇಕು ಅಂತ ಹೇಳಿ ಗಂಗಾ ಹೇಳ್ತಾ ಇರ್ತಾಳೆ. ಈ ಕಡೆ ಭೈರಾದೇವಿ, ನಾವೊಂದು ಪ್ಲ್ಯಾನ್ ಮಾಡೋಣ, ಆ ಗೌರಿನ ಮುಗಿಸ್ಬಿಟ್ರೆ ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಗಂಗಾಗೆ ಭೈರಾದೇವಿ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು ಇರ್ತಾರೆ. ಈ ಕಡೆ ಗೌರಿಗೆ ತುಂಬಾ ಭಯನೂ ಆಗುತ್ತೆ ಆಶ್ರಮಕ್ಕೆ ಕಳಿಸ್ಬೇಕು ಅಂದಾಗ. ಈ ಕಡೆ ಭುವಿ, ಏನು ವಿಜಿ ಇದು ಅಮ್ಮ ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಸುಮ್ಮನೆ ಇರು ಭುವಿ, ನೀನು ಈ ಥರ ಮಾತಾಡಿದ್ರೆ ಎಲ್ಲ ಗೌರಿಗೆ ಅನುಮಾನ ಬರುತ್ತೆ ಅಂತ ಹೇಳಿ ವಿಜಿ ಹೇಳ್ತಾಳೆ. ಈ ಕಡೆ ಆನಂದ್ ಹತ್ರ ಸುನಂದನು ಕೂಡ ಬರ್ತಾಳೆ. ಏನು ಪ್ಲ ಏನು ಆನಂದು, ಯಾವಾಗಲೂ ನೀವು ಫೋನಲ್ಲೇ ಬ್ಯುಸಿಯಾಗಿರ್ತೀರಾ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ ನೀವು, ನನಗೆ ಗೊತ್ತಾಗಲೇಬೇಕು ಹೇಳಿ, ನೀವು ಯಾವಾಗ ನೋಡಿದ್ರು ಗುಸುಗುಸು ಅಂತ ಫೋನಲ್ಲಿ ಮಾತಾಡ್ತಾನೆ ಇರ್ತೀರಲ್ಲ ಅಂತ ಹೇಳಿ ಈ ಕಡೆ ಸುನಂದ ನೋಡ್ತಾ ಇರ್ತಾಳೆ. ಈ ಕಡೆ ಆನಂದು, ಯಾರ್ದು ಇಲ್ಲಪ್ಪ ಇದು, ಸುಮ್ಮನೆ ಯಾರೋ ಕಾಲ್ ಮಾಡಿದ್ದಾರೆ ಅದಕ್ಕೆ ರಾಂಗ್ ನಂಬರ್ ಅಂತ ಹೇಳ್ತಿದ್ದೆ ಅಂತ ಹೇಳಿ ಆನಂದ್ ಹೇಳ್ತಾನೆ. ಇಲ್ಲ ನೀವು ಯಾರ ಜೊತೆನೋ ಮಾತಾಡ್ತಾ ಇದ್ದೀರಾ, ನನಗೆ ತುಂಬಾ ಅನುಮಾನ ಇದೆ ಅಂತ ಹೇಳಿ ಸುನಂದ ಹೇಳ್ತಾಳೆ. ಆಗ ಅಯ್ಯೋ ನನ್ನಂಥವನ ಮೇಲೆ ನೀನು ಅನುಮಾನ ಪಡ್ತಿದೀಯಲ್ಲ ಅಂತ ಹೇಳಿ ಈ ಕಡೆ ಆನಂದ್ ಹೇಳ್ತಾನೆ. ಈ ಕಡೆ ವಿಜಿ ತುಂಬಾ ಖುಷಿಯಿಂದ, ಅಪ್ಪಾಜಿ ನೀವು ಒಳ್ಳೆ ಪ್ಲ್ಯಾನೇ ಮಾಡಿದ್ದೀರಾ, ತುಂಬಾ ಖುಷಿ ಆಗ್ತಿದೆ ನನಗೆ ಅಂತ ಹೇಳಿ ವಿಜಿ ಹೇಳ್ತಾಳೆ. ಈ ಕಡೆ ಶಂಕರನು ಕೂಡ ಎಲ್ಲ ರೆಡಿಯಾಗಿರ್ತಾನೆ. ರೆಡಿ ಆಗಿಬಿಟ್ಟು ಎಲ್ಲ ಗುಂಡಣ್ಣನ ಕರ್ಕೊಂಡೋಗೋಕೆ ಅಂತ ಹೇಳಿ, ಗುಂಡ ಬೇಗ ರೆಡಿ ಆದೇನೋ ಬಾರ್ಲಾ ಬೇಗ ಹೋಗೋಣ ಬಿರ್ನೆ ಅಂತ ಹೇಳಿ shankara ಕೂಗ್ತಾ ಇರ್ತಾನೆ. ಈ ಕಡೆ ಸುನಂದ ಮತ್ತು ಅವರ ಅಮ್ಮ ಇಬ್ಬರೂ ಕೂಡ ತುಂಬಾ ಟೆನ್ಷನಲ್ಲಿ ಕೂತಿರ್ತಾರೆ. ಯಾಕಮ್ಮ ಇಬ್ಬರೂ ಕೂಡ ಈ ಥರ ಟೆನ್ಷನಲ್ಲಿ ಕೂತಿದ್ದೀರಾ, ಏನಾಯಿತು ಅಂತ ಹೇಳಿ ಕೇಳಿದಾಗ, ಏನಿಲ್ಲಪ್ಪ ಯಾಕೋ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿದಾಗ, ನೀವಿಬ್ಬರೂ ಕೂಡ ನನಗೆ ಅಮ್ಮ ಇದ್ದಾಗೆ ಅಂತ ಹೇಳಿ shankara ಇಬ್ಬರನ್ನೂ ಕೂಡ ತಪ್ಕೊಂಡು ಸಮಾಧಾನ ಮಾಡ್ತಾನೆ. ಈ ಕಡೆ ಸುನಂದ ಹಾಗೆ ಪಾರ್ವತಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ shankara, ನಾನು ಹೇಳಿರ್ಲಿಲ್ವೇ ನಿಮ್ಮಿಬ್ಬರಿಗೂ ಕೂಡ ನಾನು ಇದ್ದೀನಿ, ಯಾಕೆ ಟೆನ್ಷನ್ ಮಾಡ್ಕೊತೀರಾ, ಹಾಗೆ ನೀವಿಬ್ಬರೂ ಕೂಡ ನನ್ನ ತಾಯರಿದ್ದಂಗೆ ಅಂತ ಹೇಳಿ shankara ಸಮಾಧಾನ ಮಾಡ್ತಾನೆ. ಇಬ್ಬರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.